ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಪ್ಪಪ್ಪ ಏನಿದು, ಕೇಕೆ ಪ್ರಾಣ ಪಕ್ಷಿಣಿ ಆರಿ ಹೋಯ್ತಾ ಅಥವಾ ಅಣ್ಣ ರಾಮಾಚಾರಿ ಅಂದು ತಮ್ಮ ಅಣ್ಣನ ಪ್ರಾಣ ಕಾಪಾಡಿದ್ದ ಹಾಗಿದ್ರೆ ಇವತ್ತು ತಮ್ಮನ ಪ್ರಾಣನ ಅಣ್ಣ ಕಾಪಾಡ್ತಾನ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಚಾರು ಕಣ್ಗಳಿಗೆ ಖಾರ ಹೋಗಿತ್ತು, ಆದರೆ ಅದನ್ನು ತಮಾಷೆ ಅಂತ ಅನ್ಕೊಂಡಂತಹ ರಾಮಾಚಾರಿ ಅದನ್ನು ಹಾಗೆ ಅಸಡ್ಡೆ ಮಾಡಿಬಿಟ್ಟ. ಇದರಿಂದ ತುಂಬ ಬೇಜಾರಾಗ್ಬಿಟ್ಟಿದೆ ಪಾಪ ಚಾರುಗೆ. ಆದರೆ ಇಲ್ಲಿ ರಾಮಾಚಾರಿ ಬಂದದ್ದ ಏನು ಮೇಡಮ್, ನಿನ್ನೆನೂ ಕೂಡ ಅದೇ ರೀತಿ ಮಾಡಿದ್ರಿ ಅಲ್ವಾ, ಎಣ್ಣೆ ಹಚ್ಕೊಂಡು ಕಾಲು ಸರಿ ಹೋಗಿದ್ರು, ಹಾಗಾಗಿ ಇವತ್ತು ಕೂಡ ಹಾಗೆ ಅನ್ಕೊಂಡ್ಬಿಟ್ಟ. ಹೀಗೆ ಅಲ್ವಾ ಮನುಷ್ಯ ಅನ್ನೋದು, ಈಗ ಪ್ರತಿದಿನ ಮೊಸಳೆ ಬರ್ತಾ ಇರುತ್ತೆ, ಆದರೆ ಬರುತ್ತೆ ಬರುತ್ತೆ ಅಂತ ಹೆದರ್ಕೋತಿರ್ತೀವಿ, ಬರ್ತಾನೆ ಇರಲ್ಲ. ಆದರೆ ಒಂದಿನ ಬರುತ್ತೆ, ಅವತ್ತು ನಾವು ಅನ್ಕೊಂಡೇ ಇರಲ್ಲ, ಅವತ್ತು ನಾನು ನಂಬೋದು ಇಲ್ಲ. ಅದೇ ರೀತಿ ಅಲ್ವಾ ಈಗಲೂ ಆಗಿದ್ದು. ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ, ಈಗಲೂ ಉರಿತಾ ಇದೆಯಾ ಅಂದಾಗ ಉರಿಬೇಕಾದ್ರೆ ಬರಲಿಲ್ಲ, ಇವಾಗ ಕೇಳ್ತಿದ್ಯಾ ಅಂತ ಕೇಳ್ತಾರೆ. ನಂತರ ಹೌದು ಉರಿತಾ ಇದೆ, ಕಣ್ಣಾಗ ಮುತ್ಕೊಡು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಏನು ಮೇಡಮ್ ಈಗಲೂ ಕೂಡ ನಿಮ್ಮದು ಇದೇ ಆಗೋಯ್ತಲ್ಲ ಅಂತ ಹೇಳ್ತಿದ್ರೆ, ನನಗೆ ಮಗು ಕೊಡೋ ತನಕ ನಾನು ಯಾವತ್ತೂ ಇದೇ ರೀತಿ ನಡ್ಕೊಳ್ಳೋದು ಅಂತ ಹಾಗೆ ರೊಮ್ಯಾಂಟಿಕ್ ಆಗಿ ಮಾತನಾಡೋಕೆ ಮುಂದಾಗ್ತಾರೆ. ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ನಾರಾಯಣಾಚಾರ್ಯಗಳು ಅಯೋಧ್ಯೆಗೆ ಹೋಗಬೇಕು ಅಂದ್ಕೊಂಡಿದ್ದಾರೆ. ಆದರೆ ಇಲ್ಲಿ ರಾಮಾಚಾರಿ ನಾನು ಹೋಗ್ತೀನಿ ಅಂತಾರೆ. Because ಇಲ್ಲಿ ರಾಮಾಚಾರಿ ಹೋಗೋದು ಬೇಡ, ನಾನು ಹೋಗ್ತೀನಿ ಅಂತ ಕೃಷ್ಣ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ಕೃಷ್ಣಂಗೆ ಹೋಗೋದಕ್ಕೆ ಸಮ್ಮತಿಸ್ತಾರೆ. ಆದರೆ ಇಲ್ಲಿ ವೈಶಾಖ ನಾಟಕ ಮಾಡ್ತಿದ್ದಾಳೆ ಅಂತಕ್ಕಂಥದ್ದು ನಾರಾಯಣಾಚಾರ್ಯಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಕೃಷ್ಣನ ಕೂಡ ಹಳ್ಳಕ್ಕೆ ಬೀಳ್ಸಿದ್ದಾರೆ. ಇಲ್ಲಿ ವೈಶಾಖ, ಮಾನ್ಯತಾ ಹಾಗೆ ವಿಶಾಲ್ ಮೂವರು ಕೂಡ ಸೇರ್ಕೊಂಡು ನಾಟಕ ಮಾಡಿದ್ರು. Because K K ಸತ್ಯ ಹೇಳ್ತಾನೆ ಅಂತ ಅವತ್ತು ವೈಶಾಖ ದೊಡ್ಡ ಡ್ರಾಮಾನೇ ಮಾಡಿದ್ಲು. ಡಾಕ್ಟರ್ ಕಾಲು ಹಿಡ್ಕೊಂಡು ಬೇಡ್ಕೊಂಡು ನಮ್ಮ ಮಾವ ಹುಷಾರಾಗಬೇಕು ಅಂದ್ರೆ ಈ ಮನೆಗೆ ಒಂದು ಮಗು ಬರ್ತದೆ ಅಂತ ಸುಳ್ಳು ಹೇಳಿ ತಕ್ಷಣ ಸುಳ್ಳನ್ನ ನಾನು ಸುಳ್ಳು ಹೇಳ್ತಿದ್ದೀನಿ ಅನ್ನೋದು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಮಾವ ಒಮ್ಮೆ ಹುಷಾರಾದ ತಕ್ಷಣ ದಯವಿಟ್ಟು ಈ ರೀತಿ ಮಾಡಿ, ಇಲ್ಲ ಅಂದರೆ ನಮ್ಮ ಮಾವನ ಪ್ರಾಣಕ್ಕೆ ಆಪತ್ತಿದೆ, ಮನೇಲಿ ನೆಮ್ಮದಿ ಇರುವುದಿಲ್ಲ ಅಂತ ಬೇಡ್ಕೊಂಡಾಗ ಡಾಕ್ಟರ್ ಕೂಡ ಸುಳ್ಳು ಹೇಳೋದಕ್ಕೆ ಒಪ್ಕೊಂಡಿರ್ತಾರೆ. ಬೀಸುದೊಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅನ್ನೋದನ್ನ ನಮ್ದಂತ ವೈಶ್ವಕ ಹೆವಿ ಡ್ರಾಮಾ ಮಾಡಿರ್ತಾರೆ. ಇದರಿಂದಾಗಿ ಮಾನ್ಯತಾ ಕೂಡ ಶಾಕ್ ಆಗಿರ್ತಾರೆ. ಒಮ್ಮೆ ವೈಶಾಖ ಏನಪ್ಪ ಮಾಡ್ತಿದ್ದಾಳೆ, ನಿಜವಾಗ್ಲೂ ಬದಲಾಗ್ಬಿಟ್ರ ಅಂತ. ಆದ್ರೆ ಮೂವರು ಸೇರ್ಕೊಂಡು ಮಾಡಿರೋ ಡ್ರಾಮಾ ಇದಾಗಿರತ್ತೆ. ಅದಾದ ನಂತರ ಇನ್ನು ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಆಗಬೇಕು ಅಂತಂದ್ರೆ ಖಂಡಿತ ಕೈಕಾಲು ಬಾಯಿ ಇರಲಿಲ್ಲ. ಆದರೆ ಈಗ ನಾರಾಯಣಾಚಾರ್ಗೆ ಕೈಕಾಲು ಬಾ ಬಂದಿದೆ, ಆದರೂ ಬಂದರೂ ಬಂದವನಂಗಿಲ್ಲ, ಅವನ ಹಣೆ ಬರ ಕೆಟ್ಟ ಕೆಟ್ಟದ, ಇಡೀ ಮನೆ ಸರ್ವನಾಶನ ನೋಡ್ಬೇಕಾಗಿದೆ, ಇನ್ನು ಯಾವುದೇ ಕಾರಣಕ್ಕೂ ಇಡೀ ಮನೆನ ಉಳಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಕೃಷ್ಣ ಅಯೋಧ್ಯೆಗೆ ಹೋಗ್ತಿದ್ದಾನೆ, ಅವನೇ ನಮ್ಮ ಮೊದಲ ಟಾರ್ಗೆಟ್ ಅಂತ ಹೇಳ್ತಿದ್ದಾಳೆ ವೈಶಾಖ. ಖಂಡಿತ ಅವನ್ನೇ ಮುಗಿಸ್ಬೇಕು ಅಂತ ಸ್ಕೆಚ್ ಹಾಕೋತಾರೆ. ಬಟ್ ಯಾವುದೇ ಕಾರಣಕ್ಕೂ ನಾವು ಈ ರೀತಿ ಮಾಡ್ತಿದ್ದೀವಿ ಅನ್ನೋದು ಅವ್ರಿಗೆ ಅನುಮಾನ ಬರಬಾರ್ದು ಅಂತ ಹೇಳ್ತಾರೆ. ಖಂಡಿತ ಮೇಡಮ್, ಇದನ್ನೆಲ್ಲ ಮಾಡ್ಕೊಂಡು ಬಂದಿಲ್ವಾ, ಯಾವುದೇ ರೀತಿ ಅನುಮಾನ ಬರೋದಿಲ್ಲ, ನಾವು ಅನ್ಕೊಂಡಿದ್ದು ಹಾಗೆ ಆಗತ್ತೆ ಅಂತ ವಿಶಾಲ್ ಕೂಡ ಹೇಳ್ತಾನೆ. ನಂತರ ಈ ಕಡೆ ವೈಶಾಖ ಮತ್ತೆ ವಿಶಾಲ್ ಎಲ್ಲರೂ ಕೂಡ ಸೇರ್ಕೊಂಡು ಡ್ರಾಮಾ ಮಾಡ್ತಿದ್ದಾರೆ. ಜೊತೆಗೆ ನಾವು ಅನ್ಕೊಂಡಿದ್ದನ್ನ ಮಾಡಲೇಬೇಕು ಅಂತ ಕೂಡ ಅನ್ಕೊಂಡಿದ್ದೆ. ವಾಪಸ್ ಅವರ ಪ್ಲಾನ್ ಪ್ರಕಾರ ಮನೆಗೆ ಹೋಗ್ತಾರೆ. ಅವರ ಪ್ಲಾನ್ ಇರೋದು ಕೇಕೆನ, ಅಯೋಧ್ಯೆಗೆ ಹೋಗ್ತಿರೋ ಕೇಕೆನ ಅಲ್ಲೇ ಮುಗಿಸ್ಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ವಿಶಾಲ್ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಮನೆಯಿಂದ ಕೃಷ್ಣ ಕೂಡ ಹೊರಡ್ತಾನೆ. ಆದರೆ ಕೃಷ್ಣ ಹೊರಟಾದ್ಮೇಲೆ ಇಲ್ಲಿ ಶುರುವಾಗೋದು ಜಾನಕಿ ಅವರ ಆತಂಕ. ಏನಿದು, ನನ್ನ ಮಗ ಹೋದ, ಆದರೆ ಈ ಒಂದು ರಕ್ಷಾಧಾರನೆ ಕಟ್ಲಿಲ್ವಲ್ಲ ರಕ್ಷೆನ ಅಂತ ಅನ್ಕೊಂಡು ಪೇಚಾಡ್ತಿರ್ತಾರೆ. ಅಷ್ಟರಲ್ಲಿ ರಾಮಾಚಾರಿ ಬರ್ತಾನೆ. ಬಂದಿದ್ದೆ ಅಮ್ಮ, ಯಾಕೆ ಇಷ್ಟೊಂದು ಹೆದರ್ಕೋತಿದ್ಯಾ? ಇಷ್ಟು ವರ್ಷ ಆದ್ಮೇಲೆ ನಿನ್ನ ಮಗ ಸಿಕ್ಕಿದ್ದಾನೆ, ಆ ರೀತಿ ಇದ್ದಿದ್ರೆ ನಿನ್ನ ಮಗ ನಿನಗೆ ಸಿಕ್ತಿದ್ನ, ಖಂಡಿತ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಕಳವಳ ಆತಂಕ ತಪ್ಪಿಲ್ಲ ಜಾನಕಿ ಅವ್ರಿಗೆ. ಆ ಕಡೆ ಕೃಷ್ಣ ಆಟೋದಲ್ಲಿ ಹೋಗ್ತಿದ್ದಾನೆ, ವಿಶಾಲ್ ಆಲ್ರೆಡಿ ರೌಡಿಗಳನ್ನ ಕರ್ಕೊಂಡು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಜೊತೆಗೆ ಇಲ್ಲಿ ಅಮ್ಮನ ಕರಳು ಹಿಂಡ್ತಾ ಇದೆ ತನ್ನ ಮಗಂಗೆ ಏನಾಗ್ಬೋದು ಅಂತ. ಅದಕ್ಕೆ ಇಲ್ಲಿ ಕೃಷ್ಣನೇ ಕರ್ಸೋಣ ಅನ್ಕೋತಾರೆ. ಬಟ್ ಪುಣ್ಯಕ್ಷೇತ್ರಕ್ಕೆ ಹೋಗ್ತಿರೋರ್ನ ಹಾಗೆ ವಾಪಸ್ ಕರೆಸ್ಬಾರ್ದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ರಾಮಾಚಾರಿನೇ ಹೋಗ್ತೀನಿ ಕೊಡಿ ಅಂತ ಹೇಳಿ ತಗೊಂಡು ಹೊರಡ್ತಾರೆ. ಆದ್ರೆ ರಾಮಾಚಾರಿ ಏನು ಇಲ್ಲಿ ಹೊರಡ್ತಾರೆ, ಆ ಕಡೆ ಕೃಷ್ಣ ಕೂಡ ಇಷ್ಟು ವರ್ಷ ಆದ್ಮೇಲೆ ನನ್ನ ಮನೆ ಪ್ರೀತಿ ಸಿಕ್ಕಿದೆ, ನನ್ಗೇನ್ ಬಯಸಿದ್ನೋ ಅದು ಸಿಕ್ಕಿದೆ, ಚಿಕ್ಕದ್ರಿಂದಾನೇ ಮನೆ ದೂರ ಆದೆ, ಕೋಟಿ ಕೋಟಿ ಸಂಪಾದನೆ ಮಾಡಿದೆ, ತಪ್ಪು ದಾರಿ ಹಿಡ್ದೆ, ಆದ್ರೆ ಈ ಕೋಟಿ ಮುಂದೆ ಮನೆಯವ್ರ ಪ್ರೀತಿ ಮುಂದೆ ಈ ಕೋಟಿ ಏನೇನೂ ಅಲ್ಲ, ನನ್ನ ಮನೆಯವ್ರು ಯಾವತ್ತೂ ಕೂಡ ಚೆನ್ನಾಗಿರ್ಬೇಕು, ನನ್ನ ಮನೆಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ದಾನೆ. ಆದರೆ ದಾರಿ ಮಧ್ಯದಲ್ಲಿ ಅಲ್ಲಿ ರೌಡಿಗಳು ಒಂದು ಮೊಳೆಯನ್ನ ಇಡ್ತಾರೆ. ಮೊಳೆ ಇಟ್ಟು ಸೈಡಿಗೆ ಬರ್ತಾರೆ. ಆಟೋ ಬರ್ತಿದ್ದ ಹಾಗೆ ಆ ಮೊಳೆಗಳಿಗೆ ತಾಕಿದ್ದೆ ಗಾಡಿ ನಿಂತು ಹೋಗುತ್ತೆ, ಪಂಚರ್ ಆಗುತ್ತೆ. ಸರ್ ಗಾಡಿ ಪಂಚರ್ ಆಗಿದೆ, ಮಾಡಿಸೋದು ಅರ್ಧ ಗಂಟೆ ಲೇಟ್ ಆಗಿಬಿಡುತ್ತೆ, ನೀವು ಏನಾದರೂ ಹುಡ್ಕೊಂಡು ಹೊರಟ್ಬಿಡಿ ಅಂದಾಗ ಹೌದು ಹತ್ತೇ ನಿಮಿಷ ಇರೋದು, ನಾನು ಹೊರಡ್ತೀನಿ ಅಂತ ಬ್ಯಾಗೆಲ್ಲ ತಗೋತಾರೆ. ಅಷ್ಟರಲ್ಲಿ ದಾರಿ ಮಧ್ಯೆ ಯಾರೋ ಬೈಕಲ್ಲಿ ಬರ್ತಾರೆ. ಅದು ಬೇರೆ ಯಾರು ಅಲ್ಲ, ನಾನು ಮುಂದೆಯಿಂದ ಅಟ್ಯಾಕ್ ಮಾಡ್ತೀನಿ, ನೀವು ಹಿಂದೆಯಿಂದ ಅಟ್ಯಾಕ್ ಮಾಡಿ ಅಂತ ಹೇಳಿರ್ತಾರೆ. ಅದು ಬೇರೆ ಯಾರು ಅಲ್ಲ, ವಿಶಾಲ್ ಆಗಿರ್ತಾರೆ, ಅಂದ್ರೆ ವೈಶಾಖ ತಮ್ಮ ಆಗಿರ್ತಾರೆ. ಅದ್ರ ನಡುವೆ ರಾಮಾಚಾರಿ ಕೂಡ ಬೈಕಲ್ಲಿ ಬರ್ತಿದ್ದಾರೆ. ಅಮ್ಮಂಗೆ ಮಗ ಅಂದ್ರೆ ಎಷ್ಟು ಪ್ರೀತಿ, ಕೃಷ್ಣನಿಗೆ ರಕ್ಷೆ ಕಟ್ಟಬೇಕು ಅಂತ ಕಳಿಸ್ತಿದ್ದಾರೆ. ಜೊತೆಗೆ ಯಾವತ್ತು ಕೃಷ್ಣ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ದೆ. ರಾಮಾಚಾರಿ ಕೂಡ ಬರ್ತಿದ್ದಾರೆ ಸ್ಟೇಷನ್ ಹತ್ರ. ಬಟ್ ಅಷ್ಟರಲ್ಲಿ ಇಲ್ಲಿ ವಿಶಾಲ್ನ ಸ್ವಲ್ಪ ನನಗೆ ಟ್ರೈ ಪೋಲಿ ಇದು ಟ್ರೈನ್ ಸ್ಟೇಷನ್ ತನಕ, ರೈಲ್ವೆ ಸ್ಟೇಷನ್ ತನಕ ಡ್ರಾಪ್ ಕೊಡ್ತೀರಾ ಅಂತ ಕೇಳ್ತಿದ್ದಾಗಲೇ ಎಲ್ಲಿಗೆ ಅಂತ ವಿಶಾಲ್ ಕೇಳ್ತಾನೆ. ಮುಖಕ್ಕೆ ಹೆಲ್ಮೆಟ್ ಹಾಕೊಂಡಿರ್ತಾನೆ. ರೈಲ್ವೆ ಸ್ಟೇಷನ್ ಅಂತದಾಗೆ ಹಿಂಬದಿಯಿಂದ ಹೊಡಿತಾರೆ, ಮುಂಬದಿಯಿಂದ ಇವನ್ ಅಟ್ಯಾಕ್ ಮಾಡ್ತಾನೆ, ಚಾಕು ತಗೊಂಡು ಚುಚ್ಚುತ್ತಾರೆ. ಈ ಕಡೆ ಯಾ ನೀವು ಅಂತ ಆ ಒಂದು ಸಂಕಷ್ಟದಲ್ಲೂ ಫೈಟ್ ಮಾಡೋಕೆ ಹೋಗ್ತಿದ್ದಾರೆ ಕೇಕೆ. ಅಷ್ಟರಲ್ಲಿ ಅಲ್ಲಿ ನಾರಾಯಣಾಚಾರ್ಗಳಿಗೆ ಎಚ್ಚರ ಆಗ್ಬಿಡುತ್ತೆ. ತಕ್ಷಣ ಎದ್ದು ಬಿಡ್ತಾರೆ, ನೀರೆಲ್ಲ ಚೆಲ್ಲಾಡ್ಬಿಡ್ತಾರೆ. ಏನು ಆಯ್ತು ಏನು ಅಂತ ಜಾನಕಿ ಅವರು ಮತ್ತೆ ಚಾರು ಕೇಳ್ತಿದ್ರೆ ಎಲ್ಲಿ ರಾಮಾಚಾರಿ ಅಂದಾಗ ಅವ್ನು ರಕ್ಷೆ ಕೊಟ್ಟು ಬರಕ್ ಹೋಗಿದ್ದಾನೆ ಅಂದಾಗ ರಕ್ಷೆ ಕೂಡ ಇಲ್ವಾ, ಅಯ್ಯೋ ಏನಪ್ಪಾ ಮಾಡುದು, ಖಂಡಿತ ನಂಗೆ ಭಯ ಶುರುವಾಗ್ತದೆ, ನನಗೆ ಏನಾದರೂ ಆಗ್ತೀನಿ ಅಂದಾಗ ಈ ರೀತಿ ಆಗುತ್ತೆ ಅಂತ ಅವರು ಕೂಡ ಆತಂಕ ಪಟ್ಕೊಂಡು ಮನೆಯವ್ರನ್ನೂ ಕೂಡ ಆತಂಕಕ್ಕೆ ಒಳ ಮಾಡ್ತಾರೆ. ನಂತರ ಏನೂ ಆಗಲ್ಲ ಅಂತ ಚಾರು ಧೈರ್ಯ ಹೇಳ್ತಾಳೆ. ಬಟ್ ರಾಮ ನಾರಾಯಣಾಚಾರ್ಗಳಿಗೆ ಇನ್ನೂ ಕೂಡ ಸಮಾಧಾನ ಇಲ್ಲ. ಹೇಳೋಕ್ಕೂ ಕೂಡ ಸತ್ಯನ ಹೊರಟಿದ್ರು ಕೃಷ್ಣಂಗೆ. ಬಟ್ ಅಷ್ಟರಲ್ಲಿ ಹೇಳೋಕೆ ಅವಕಾಶ ಸಿಗ್ಲಿಲ್ಲ. ನಂತರ ಇಲ್ಲಿ ರಾಮಾಚಾರಿನೇ ಬರ್ತಿರ್ತಾನೆ, ಆಲ್ರೆಡಿ ಕುಸ್ತು ಬಿದ್ದು ಹೋಗಿದಾನೆ. ಇಲ್ಲಿ ಕೇಕೆ ಅವ್ರ ಅಣ್ಣ ಬರ್ತಿದ್ದಾನೆ ಅಂತ ಅನ್ಕೊಂಡೆ ಔಸಿಡ್ತಾರೆ. ಅವ್ರ ಮುಂದೆನೇ ರಾಮಾಚಾರಿ ಹೋಗ್ತಾನೆ, ಬಟ್ ಕಣ್ಣಿಗೆ ಬೀಳೋದೇ ಇಲ್ಲ ಕೇಕೆ. ಅಷ್ಟರಲ್ಲಿ ಅಣ್ಣ ಅಂತ ಕೂಗೋಕ್ ಹೋಗ್ತಾರೆ, ಕೇಕೆ ಅಷ್ಟರಲ್ಲಿ ಬಾಯಿ ಮುಚ್ಕೊಂಡ್ಬಿಡ್ತಾರೆ. ನಂತರ ಮತ್ತಷ್ಟು ಹೊಡೆದು ಬಡ್ದು ತುಳಿದು ಏನ್ ಬದಲಾಗ್ಬೇಕಾ, ಇಪ್ಪತ್ತೈದು ವರ್ಷ ದ್ವೇಷ ಮರ್ತು ಬಿಡ್ಬೇಕಂತ ಇಪ್ಪತ್ತೈದು ದಿನಕ್ಕೆ ಬಂದಿದ್ದಕ್ಕೆ ಏನೋ ಅನ್ಕೊಂಡಿದ್ಯಾ ಹಾಗೆ ಹೀಗೆ ಅಂತ ಹೇಳಿ ಹೊಡೆದು ಸುಳಿದು ಮಾಡ್ಬಿಡ್ತಾರೆ. ನಂತರ ಸತ್ತೇ ಹೋಗ್ಬಿಟ್ಟ ಅಂತ ಅನ್ಕೊಂಡಿದ್ದೆ, ಈ ರೈಲ್ವೆ ಒಂದು ಹಳಿ ಹತ್ರ ಆಗ್ಬಿಡಿ ಅಂತ ಹೇಳ್ಬಿಡ್ತಾರೆ. ನಂತರ ಕಾರಲ್ಲಿ ಕೇಕಿನ ತಗೊಂಡು ಹೋಗ್ತಾರೆ ರೌಡಿಗಳು. ಆದ್ರೆ ಅವ್ರ ಅದೃಷ್ಟವಶಾತ್ ಕಾರ್ ಪಂಚರ್ ಆಗ್ಬ ಕಾರು ಮೂವ್ ಆಗ್ತಾ ಇಲ್ಲ, ಹಾಗೆ ಸ್ಟ್ರಕ್ ಆಗ್ಬಿಡ್ತಾರೆ. ರಾಮಾಚಾರಿ ಸ್ಟೇಷನ್ ಹತ್ರ ಹೋಗಿ ಎಲ್ಲ ಕಡೆ ಹುಡುಕಿ ಏನಿದು ಹೊಟ್ಟೆ ಹೋಗ್ಬಿಟ್ಟಿದ್ದಾನಲ್ಲ, ಕೊಡೋಕೆ ಆಗ್ಲಿಲ್ವಲ್ಲ ಅಂತ ಅನ್ಕೊಂಡು ಬರ್ತಿದ್ದಾರೆ. ಬರೋ ದಾರಿಲಿ ಯಾರೋ ಗಾಡಿನ ತಳ್ಳೋದಕ್ಕೆ ಕಷ್ಟ ಪಡ್ತಿರ್ತಾರೆ. ಏನಾಯ್ತು ಏನು ಅಂತ ಸಹಾಯ ಮಾಡೋ ಮನೋಭಾವ ಇರೋ ರಾಮಾಚಾರಿ ಕೇಳ್ದ, ನಮ್ ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ, ತಳ್ಬೇಕಾಗಿದೆ ಅಂದಾಗ ನಾನ್ ತಳ್ತೀನಿ, ನೀವು ಕುತ್ಕೊಳ್ಳಿ ಅಂತ ಹೇಳಿ ಅವ್ರನ್ನ ಕೂರ್ಸಿ ಇಲ್ಲಿ ರಾಮಾಚಾರಿ ಕಷ್ಟಪಟ್ಟು ಗಾಡಿನ ತಳ್ಳಿ ಸಹಾಯ ಮಾಡ್ಬಿಡ್ತಾರೆ. ಬಟ್ ಅದ್ರ ನಡುವೆ ಇಟ್ಕೊಂಡು ಹೋಗ್ಬೇಕಿದ್ರೆ ಕೈಗೆ ರಕ್ತ ತಾಕ್ಬಿಡುತ್ತೆ. ಏನಪ್ಪಾ ಇದು ರಕ್ತ ಅಂತ ಅನ್ಕೊಂಡಿದ್ದೆ ರಾಮಾಚಾರಿ ಇಲ್ಲಿ ಡಿಕ್ಕಿ ಓಪನ್ ಮಾಡಿ ನೋಡೋಕ್ ಹೋಗ್ತಾನೆ. ಅಲ್ಲಿ ನ ಕೃಷ್ಣ ಬಿದ್ದಿರ್ತಾನೆ ಪ್ರಜ್ಞಾಹೀನ ಸ್ಥಿತಿಲಿ. ಹಾಗಿದ್ರೆ ಹಿಂಗೆ ಹಿಂಗೆ ಡೋರ್ ಓಪನ್ ಮಾಡ್ತಾನೆ, ಆದ್ರೆ ಮಾಡೋ ಅಷ್ಟರಲ್ಲಿ ಅವ್ರು ಎಸ್ಕೇಪ್ ಆಗ್ತಾರ ಅಥವಾ ನಿಜವಾಗ್ಲೂ ರಾಮಾಚಾರಿ ತನ್ನ ತಮ್ಮ ನೋಡ್ಬಿಡ್ತಾನ? ಖಂಡಿತ ರಾಮಾಚಾರಿ ಖಂಡಿತ ಏನೋ ಆಗತ್ತೆ. ಬಟ್ ಆ ಕಡೆ ವೈಶಾಖ ಪ್ಲಾನ್ ಸಕ್ಸಸ್, ಮಾನ್ಯತಾ ಮೇಡಮ್ ವಿಶಾಲ್ ಕತೆ ಮುಗಿಸಿದಾನೆ, ಫೋಟೋ ಕೂಡ ನೋಡಿದ್ದೀನಿ. ನಮ್ಮ ಮೊದಲೇ ವಿಕೆಟ್ ಪತನ ಆಯ್ತು. ಇನ್ನೇನೇ ಇದ್ರು ಒಬ್ರು ಒಂಥರ ಬುಗ್ಗಿ ಒಬ್ರನ್ನ ಕಳಿಸ್ತಾ ಇರೋದು. ಯಮ ಚಿತ್ರಗುಪ್ತ ಆಕ್ಟಿವ್ ಆಗಿರ್ಬೇಕು ಅಷ್ಟೇ. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಒಂದ್ ವಿಕೆಟ್ ಬಿತ್ತು ಅಂತ ಹೇಳಿ ವೈಶಾಖ ಮತ್ತೆ ಮಾನ್ಯತಾ ಖುಷಿ ಪಡ್ತಿದ್ದಾರೆ ಫೋನಲ್ಲಿ. ಆದ್ರೆ ಇದನ್ನ ಕೇಳಿಸ್ಕೊತಾಳೆ ಚಾರು, ಏನಿದು ಏನ್ ಮಾಡ್ತಿದ್ದಾರೆ ಅಂತ ಬಾಗ್ಲಿಂದ. ನಂತರ ಚೆನ್ನಾಗಿ ಊಟ ಮಾಡಿ ಖುಷಿ ಸಂಭ್ರಮಿಸ್ಬೇಕು ಅಂತ ಅನ್ಕೊಂಡು ವೈಶಾಖ ಡೋರ್ ಓಪನ್ ಮಾಡಿ ಬರ್ತಾಳೆ. ನೋಡಿದ್ರೆ ಚಾರು ಏನ್ ಮಾಡ್ತಾ ಇರ್ತಾಳೆ, ಯಾಕೆ ಅಷ್ಟೊತ್ತಿಂದ ನಾನು ಹೊರಗಡೆ ನಿಂತು ಕೇಳಿಸ್ಕೊಂಡೆ, ಅಷ್ಟೊಂದು ಯಾರ ಜೊತೆ ಮಾತಾಡ್ತಿದ್ದೆ, ಮುಗೀತು ವಿಕೆಟ್ ಬಿತ್ತು ಯಾರನ್ನೋ ಮುಗಿಸ್ದೆ ಅಂತ ಖುಷಿ ಪಡ್ತಿದ್ದೆ, ನೀನ್ ನೋಡ್ತಿದ್ರೆ ಯಾಕೋ ನೀನ್ ಬದ್ಲಾಗಿಲ್ಲ ಅಂತ ಅನ್ನಿಸ್ತಿದ್ಯಾ ಅಂತ ಚಾರು ಹೇಳ್ಬಿಡ್ತಾಳೆ ವೈಶಾಖಗೆ. ಹಾಗಿದ್ರೆ ವೈಶಾಖ ಬಣ್ಣ ಚಾರು ಮುಂದೆ ಬಟ್ಟ ಬಯಲಾಗುತ್ತಾ? ಆ ಕಡೆ ಕೃಷ್ಣನ ನೋಡಿದಂತ ರಾಮಾಚಾರಿ ಕೃಷ್ಣನ ಕಾಪಾಡ್ತಾನ. ಹಾಗಿದ್ರೆ ಇನ್ನೂ ಕೂಡ ಕೃಷ್ಣ ಸತ್ತಿಲ್ವಾ, ಏನಾಗತ್ತ? ಇದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.